ನಮಸ್ಕಾರ, ಇದು ವಿಷ್ಣು ಸಹಸ್ರನಾಮದ 14ನೇ ಶ್ಲೋಕ. ಇದರಲ್ಲಿ ಅತ್ಯಂತ ಪ್ರಸಿದ್ಧವಾದ ಜನಾರ್ದನ ಮತ್ತು ವೇದ ಸ್ವರೂಪದ ವರ್ಣನೆ ಇದೆ. ಈ ಶ್ಲೋಕದಲ್ಲಿ 10 ನಾಮಗಳಿವೆ. ನಾಮ 124ರಿಂದ 133ರವರೆಗೆ. ವಿಷ್ಣು ಸಹಸ್ರನಾಮ ಶ್ಲೋಕ 14. ಸರ್ವಗ ಸರ್ವ ವಿದ್ವಾನೋ ವಿಶ್ವಸೇನೋ ಜನಾರ್ದನಃ ವೇದೋ ವೇದ ವಿದವ್ಯಂಗೋ ವೇದಾಂಗೋ ವೇದವಿತ್ ಕವಿಃ. ಪದಗಳ ಅರ್ಥ: ಸರ್ವಗಃ ಎಲ್ಲ ಕಡೆಯೂ ಹೋಗುವವನು ಅಥವಾ ಎಲ್ಲೆಡೆಯೂ ಇರುವವನು. ಸರ್ವವಿದ್ವಾನು ಸರ್ವವಿದ್ ಎಲ್ಲವನ್ನೂ ಬಲ್ಲವನು, ಭಾನು ಸೂರ್ಯ ಬೆಳಕು ಎಲ್ಲವನ್ನೂ ಬೆಳಗುವ ಜ್ಞಾನ ಸೂರ್ಯ. ವಿಶ್ವಸೇನಃ ವಿಶ್ವಕ್ ಎಲ್ಲ ದಿಕ್ಕುಗಳಲ್ಲಿ, ಸೇನಾ ಸೈನ್ಯ, ಯಾರ ಸೈನ್ಯದ ಮುಂದೆ ಶತ್ರುಗಳ ಸೈನ್ಯವು ದಿಕ್ಕಾಪಾಲಾಗಿ ಓಡು ಹೋಗುತ್ತದೆಯೋ ಅವನು. ವಿಷ್ಣುವಿನ ಸೇನಾಧಿಪತಿಯಾದ ಹೆಸರು ವಿಶ್ವಸೇನ. ಜನಾರ್ದನಃ ದುಷ್ಟ ಜನಾನ್ ಅರ್ದಯತಿ ದುಷ್ಟ ಜನರನ್ನು ಶಿಕ್ಷಿಸುವವನು ಅಥವಾ ನರಕಕ್ಕೆ ಕಳಿಸುವವನು. ಜನೈ ಅರ್ಧ್ಯತೆ ಸುಖ ಮತ್ತು ಮೋಕ್ಷಕ್ಕಾಗಿ ಜನರಿಂದ ಭಕ್ತರಿಂದ ಬೇಡಲ್ಪಡುವವನು. ವೇದ ಜ್ಞಾನ ರಾಶಿಯಾದ ವೇದವೇ ಭಗವಂತನ ಸ್ವರೂಪ. ವೇದವಿತ್ ವೇದಗಳ ನಿಜವಾದ ಅರ್ಥವನ್ನು ತಿಳಿದವನು. ಅವ್ಯಂಗಃ ವ್ಯಂಗ ಊನ ಅಥವಾ ಕೊರತೆ, ಅವ್ಯಂಗ ಯಾವ ಕೊರತೆಯೂ ಇಲ್ಲದವನು, ಪರಿಪೂರ್ಣವಾದ ಸುಂದರ ಅಂಗಾಂಗಗಳುಳ್ಳವನು. ವೇದಾಂಗ ಋಗ್ವೇದ, ಯಜುರ್ವೇದ ಮುಂತಾದ ವೇದಗಳೇ ಇವನ ಶರೀರ ಅಥವಾ ಅಂಗಗಳು. ವೇದವಿದ್ ವೇದಗಳನ್ನು ವಿಚಾರ ಮಾಡಿ ನೋಡಿದಾಗ ಕೊನೆಗೆ ಸಿಗುವ ಸತ್ಯ ಅವನೇ. ಕವಿ ಕವಿ ಎಂದರೆ ಕೇವಲ ಪದ್ಯ ಬರೆಯುವವನಲ್ಲ, ಕ್ರಾಂತದರ್ಶಿ ಅಂದರೆ ಭೂತ, ಭವಿಷ್ಯತ್ ಮತ್ತು ವರ್ತಮಾನ ಎಲ್ಲವನ್ನು ಒಂದೇ ಬಾರಿಗೆ ನೋಡಬಲ್ಲ ಸರ್ವಜ್ಞ. ಶ್ಲೋಕದ ಭಾವಾರ್ಥ: ಎಲ್ಲೆಡೆಯೂ ವ್ಯಾಪಿಸಿರುವವನು, ಎಲ್ಲವನ್ನೂ ಬಲ್ಲ ಜ್ಞಾನದ ಬೆಳಕು ಉಳ್ಳವನು, ಎದುರಾಳಿಗಳ ಸೈನ್ಯವನ್ನು ಚಲ್ಲಾಪಿಲ್ಲಿಯಾಗಿ ಓಡಿಸುವವನು, ದುಷ್ಟರನ್ನು ಶಿಕ್ಷಿಸುವವನು ಅಥವಾ ಭಕ್ತರ ಕೋರಿಕೆಗಳನ್ನು ಈಡೇರಿಸುವವನು, ವೇದ ಸ್ವರೂಪನು, ವೇದವನ್ನು ತಿಳಿದವನು, ಪರಿಪೂರ್ಣವಾದ ಅಂಗಾಂಗಗಳುಳ್ಳವನು, ವೇದಗಳನ್ನೇ ತನ್ನ ಅಂಗಾಂಗಗಳನ್ನಾಗಿ ಉಳ್ಳವನು ಮತ್ತು ಎಲ್ಲವನ್ನೂ ನೋಡಬಲ್ಲ ಕ್ರಾಂತದರ್ಶಿ ಆ ಭಗವಂತ. ಧನ್ಯವಾದಗಳು.